ವೀಕ್ಷಕರೇ, ಇವತ್ತು ಸೇನಾ ನೌಕಾಪಡೆ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಿರುವುದರ ಬಗ್ಗೆ ಮಾಹಿತಿಯನ್ನು ತಗೊಂಬಂದಿದ್ದೀವಿ. ನೋಡೋಣ ಬನ್ನಿ ಮಾಹಿತಿ ಏನಿದೆ ಅಂತ. ಭಾರತೀಯ ಸೇನೆ ಹಾಗೂ ನೌಕಾಪಡೆಯಲ್ಲಿ ವಿವಿಧ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಸೇನೆಯಲ್ಲಿ ಅಗ್ನಿವೀರ್ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಏಪ್ರಿಲ್ 25ರವರೆಗೆ ಅವಕಾಶವನ್ನು ನೀಡಲಾಗಿದೆ. ಅಗ್ನಿಪಥ್ ಮತ್ತು SSR ಹುದ್ದೆಗಳಿಗೆ ಏಪ್ರಿಲ್ 16, 2025ರವರೆಗೆ ಅವಕಾಶವನ್ನು ನೀಡಲಾಗಿದೆ. ಈ ಸೇನೆಯಲ್ಲಿನ ಹುದ್ದೆಗಳು ಕ್ಲರ್ಕ್, ಜನರಲ್ ಡ್ಯೂಟಿ, ನರ್ಸಿಂಗ್, ಸಿಪಾಯಿ ಫಾರ್ಮ್, ಟ್ರೇಡ್ಸ್ಮನ್ ಹೀಗೆ ಅನೇಕ ವಿಭಾಗಗಳಲ್ಲಿ ನೇಮಕಾತಿಯನ್ನು ಮಾಡಿಕೊಳ್ಳುತ್ತಿದ್ದಾರೆ. ಹಾಗಾದರೆ ಬನ್ನಿ ವೆಬ್ಸೈಟ್ನ ನೋಡೋಣ. ಯಾವ ವೆಬ್ಸೈಟು, ಎಲ್ಲಿಗೆ ಹೋದರೆ ನಮಗೆ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶವನ್ನು ಒದಗಿಸಿದ್ದಾರೆ ಸೆಂಟ್ರಲ್ ಗೌರ್ಮೆಂಟ್ನವರು ಅಂತ. ಓಕೆ, ಬನ್ನಿ ನೋಡೋಣ.
ವೀಕ್ಷಕರೇ, ಈ ಒಂದು ವೆಬ್ಸೈಟ್ಗೆ ಹೋಗಬೇಕಾಗುತ್ತೆ. ಈ ಒಂದು ವೆಬ್ಸೈಟ್ಗೆ ಹೋದ ನಂತರ ನೆಕ್ಸ್ಟು ಇಲ್ಲಿ ಆರ್ಮಿ, ಇಂಡಿಯನ್ ಆರ್ಮಿ ಅನ್ನೋ ಮಾಹಿತಿ ಇದೆ. ಈ ಇಂಡಿಯನ್ ಆರ್ಮಿ ವೆಬ್ಸೈಟ್ ಓಪನ್ ಆಗುತ್ತೆ. ಈ ಇಂಡಿಯನ್ ಆರ್ಮಿ ವೆಬ್ಸೈಟ್ ಓಪನ್ ಆದ ತಕ್ಷಣ ನೀವು ಸೀದಾ home page, about Indian Army, life in army ಇಲ್ಲಿ ಹೋಗಬೇಡಿ. ರೆಗ್ಯುಲರ್ ಕಾರ್ಡ್ಸ್ ಇಲ್ಲಿ ಬನ್ನಿ. ಕಾರ್ಡ್ಸ್ ಇಲ್ಲಿ ಬಂದು ಲಾಗಿನ್, ಅಪ್ಲಿಕೇಶನ್ಸ್, ಅಪ್ಲೈ ಆನ್ಲೈನ್ ಅಂತ ಇದೆ. ಈ ಅಪ್ಲೈ ಆನ್ಲೈನ್ಗೆ ಹೋಗಿ. ಅಪ್ಲೈ ಆನ್ಲೈನ್ಗೆ ಹೋಗ್ಬಿಟ್ಟು ನೀವು ಹಿಂದೆ ಆಲ್ರೆಡಿ ರಿಜಿಸ್ಟರ್ ಆಗಿದ್ದರೆ ನಿಮ್ಮ ಯೂಸರ್ ನೇಮು, ಪಾಸ್ವರ್ಡು ಮತ್ತು ಕ್ಯಾಪ್ಚರಿಂಗ್ ರೆಡಿ ಇದ್ದರೆ ನೀವು ಡೈರೆಕ್ಟಾಗಿ ಆಲ್ರೆಡಿ ರಿಜಿಸ್ಟ್ರೇಷನ್ ಆಗಿರೋರು ಇಲ್ಲಿ ಬಂದು ಲಾಗಿನ್ ಕನ್ಫರ್ಮೇಷನ್ ಕೊಟ್ಕೊಂಡು ಮಾಡ್ಕೋಬೇಕು. ಇಲ್ಲ ಲಾಗಿನ್ ಏನಾದರೂ ಮರ್ತೋಗಿತ್ತು ಅಂದರೆ ಇಲ್ಲಿ ಫರ್ಗೆಟ್ ಕೊಟ್ಟರೆ ನೀವು ಮತ್ತೆ ತಿರ್ಗಾ ಲಾಗಿನ್ನ ರೀಲಾಗಿನ್ ಮಾಡ್ಕೋಬೋದು. ಏನೂ ಮಾಡದೇ ಇರೋರು, ಹೊಸ್ದಾಗಿ ಮಾಡ್ಕೊಳ್ಳೋರು ಏನು ಮಾಡಬೇಕು ಅಂದರೆ ಇಲ್ಲಿದೆ ನೋಡಿ ಆಪ್ಷನ್ನು, ರಿಜಿಸ್ಟ್ರೇಷನ್ ಅಂತ ಒಂದು ಆಪ್ಷನ್ ಇದೆ ಹೊಸ್ದಾಗಿ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಅದು ಪ್ರತಿಯೊಂದು ಮಾಹಿತಿಯನ್ನು ಕೇಳುತ್ತೆ. "Dear candidate, keep the following items with your during registration" ಅಂತ ಕೇಳುತ್ತೆ. ಆಧಾರ್ ಕಾರ್ಡು, ಆಮೇಲೆ ಸ್ಕ್ಯಾನಡ್ ಕಾಪಿ ಆಫ್ ಸಿಗ್ನೇಚರ್ ಮಾಹಿತಿ, soft copy, Aadhaar linked mobile number, email activities ಇವೆಲ್ಲ ಕೇಳುತ್ತೆ. ಕಂಟಿನ್ಯೂ ಕೊಡಿ. ಒಟ್ಟು 9 ಐಟಮ್ ಕೇಳುತ್ತೆ. ಈ 9 ಐಟಮ್ ಕೂಡ ನೀವು ರೆಡಿ ಇಟ್ಕೊಂಡಿರಬೇಕು. ನೆಕ್ಸ್ಟ್ ಮತ್ತೆ ಇಲ್ಲಿ ಕಂಟಿನ್ಯೂ ಕೊಡಬೇಕಾಗುತ್ತೆ. ಇಲ್ಲಿ ಕಂಟಿನ್ಯೂ ಕೊಟ್ಟ ತಕ್ಷಣ ಮತ್ತೆ ನೋಡಿ, ಪರ್ಸನಲ್ ಡೀಟೇಲ್ಸ್ ಆಧಾರ್ ಕೊಡಬೇಕಾಗ್ತದೆ.
Aadhaar confirmation to digital lockers login ಕೊಡಿ. ಕೊಟ್ಟ ತಕ್ಷಣ ನೆಕ್ಸ್ಟು ಇಲ್ಲಿ ಬರುತ್ತೆ ನೋಡಿ, ನೀವು ಯಾವ ರಾಜ್ಯದವರು ಅಂತನ ಕೇಳುತ್ತದು. ಫಸ್ಟ್ಗೆ ಪರ್ಸನಲ್ ಡೀಟೇಲ್ಸು, ಸ್ಟೇಟ್ ಕೇಳ್ತದೆ. ಆ ಸ್ಟೇಟ್ನ ನೀವು, ನಾವು ಕರ್ನಾಟಕ ಇರೋದ್ರಿಂದ ಕರ್ನಾಟಕ ಸೆಲೆಕ್ಟ್ ಮಾಡೋಣ. ನೆಕ್ಸ್ಟ್ ನಮ್ಮ ಆಧಾರ್ ನಂಬರು, ನಮ್ಮ ಹೆಸರು, ಆಮೇಲೆ ಇಲ್ಲಿ ಅದು ಏನೋ ಒಂದೊಂದು ಪ್ರತಿಯೊಂದೊಂದು ಕೇಳ್ಕೊಂತ ಹೋಗುತ್ತೆ, ಅದನ್ನು ನೀವು ಕೊಟ್ಕೊಂತ ಹೋಗಬೇಕು. Age relaxation, father name, mother name, gender details, official certificate ಇದ್ದರೆ ಎಸ್ ಆರ್ ನೋ ಕೊಡಿ. ಕೊಟ್ಬಿಟ್ಟು ನೆಕ್ಸ್ಟ್ ನೀವೇನು ಮಾಡಬೇಕಾಗುತ್ತೆ ಅಂತಂದರೆ, ಸೀದಾ ಇಲ್ಲಿಗೆ ಬಂದು ವೆರಿಫೈ ಕೋಡ್ ಅಂತ, ಈ ವೆರಿಫೈ ಕೋಡ ಇಲ್ಲಿ ಹಾಕಿಬಿಟ್ಟು ಸಬ್ಮಿಟ್ ಕೊಟ್ಟರೆ ನಿಮ್ಮದು ಅಪ್ಲಿಕೇಶನ್ ರಿಜಿಸ್ಟ್ರೇಷನ್ ಆಗುತ್ತೆ. ರಿಜಿಸ್ಟ್ರೇಷನ್ ಆದ ನಂತರ ನೆಕ್ಸ್ಟ್ ನೀವು ಲಾಗಿನ್ ಆಗೋದಕ್ಕೆ ಅನುಕೂಲ ಮಾಡಿಕೊಡುತ್ತೆ.
ವೀಕ್ಷಕರೇ, ಇದೇ ರೀತಿ ನಮ್ಮ ಚಾನಲ್ನ ವೀಕ್ಷಣೆ ಮಾಡ್ತಾ ಇರ್ರಿ.
ಓಕೆ, ನೋಡಿದ್ರಲ್ಲ ವೀಕ್ಷಕರೇ.
ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸ ಹೊಸ ವಿಚಾರಗಳ ಬಗ್ಗೆ ನಮ್ಮ ಚಾನಲ್ನ ಅಬ್ಸರ್ವ್ ಮಾಡ್ತಾಯಿರಿ. Thank you. Jai Hind.